ನಮಸ್ತೆ.
ನಮಸ್ತೆ ಸರ್.
ಹಾಂ
ನಮ್ಮದು ಕರೇಕರಳ್ಳಿ ಗ್ರಾಮ, ಸುರೇಶ ಅಂತ.
ಹಾಂ ತಮ್ಮ ಹೆಸರು? ಸುರೇಶ್ ಅಂತ, ಕರೆಕಲ್ಲಳ್ಳಿ ಗ್ರಾಮ.
ಹಾಂ, ಕಡೂರು ತಾಲೂಕು. ಹಾಂ, ಕಡೂರು ತಾಲೂಕು.
ಓಕೆ.
ಹಾಂ, ನಾವು ಹದಿನೈದು ವರ್ಷದಿಂದಲೂ ಟೊಮೆಟೊ ಬೆಳಿತೀವಿ.
ಎಷ್ಟು ವರ್ಷದಿಂದ ಟೊಮೆಟೊ ಬೆಳೀತಾ ಇದ್ದೀರಿ? ಹದಿನೈದು ವರ್ಷದಿಂದ ಟೊಮೆಟೊ.
ಹದಿನೈದು ವರ್ಷದಿಂದಲೂ ಟೊಮೆಟೊ ಬೆಳಿತೀವಿ.
ಎಷ್ಟು ಜಮೀನಿದೆ ಯಜಮಾನ್ರೆ ನಿಮ್ಗೆ?
ನಮ್ಮದು ಒಂದು ಹದಿನೈದು ಹದಿನಾಲ್ಕು ಅನ್ನ ಹದಿನಾಲ್ಕು ಎಕರೆ ಐತೆ.
ಹದಿನೈದು ಹದಿನಾಲ್ಕು ಎಕರೆ ಜಮೀನಿದೆ.
ಹಾಂ ಹಾಂ ಹದಿನಾಲ್ಕು ಎಕರೆ ಐತೆ.
ಟೊಮೊಟೊನ ಹದಿನಾರು ವರ್ಷದಿಂದನೂ ಬೆಳೀತಾ ಇದ್ದೀರಿ.
ಬೆಳಿತಾ ಇದ್ದೀವಿ ಬೆಳಿತಾ ಇದ್ದೀವಿ.
ಸೊ ನಾರ್ಮಲಿ ಟೊಮೊಟೊ ಅಂತಂತ ಬಂತು ಅಂತಂದರೆ ಸೊ ರೈತರು ನೀವೇ ಬೆಳೆದಿರಿ, ಏನು ಸಮಸ್ಯೆಗಳು ಜಾಸ್ತಿ ಬರುತ್ತೆ?
ಹಾಂ, ಇದೇ ಮೂವತ್ತು ಗುಂಟಿಗೆ ಮಾಡ್ತಿದ್ವು ಮೊದಲೆಲ್ಲ.
ಇದೇ ಮೂವತ್ತು ಗುಂಟೆ.
ಮೂವತ್ತು ಗುಂಟೆ, ಕೆಲವು ಟೈಮ್ನಾಗ ಇಪ್ಪತ್ತು ಗುಂಟೆ, ಈ ಥರ ಎಲ್ಲ ಮಾಡ್ತಿದ್ವು.
ಓಕೆ ಓಕೆ ಮಾಡ್ತಿದ್ರಿ.
ಮಾಡ್ತಿದ್ದಾಗ ಔಷಧಿ ಎಲ್ಲ ಹೊಡಿತಿದ್ವು.
ಹಾಂ
ಆ ಔಷಧಿಯಲ್ಲಿ ನಮಗೆ ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಒಂದು ಸರಿ ಕುಲ್ಟ್ರು ಹೋಗಿ ಬರೋದು, ಒಂದು ಸರಿ ಅಂಗಮಾರಿ ಹೊಡೆಯೋದು, ಒಂದೊಂದು ಸರಿಯ ಗಿಡ ಗೂಗ್ ಗಿಡದಂಗಾಗಿ ಹಂಗೆ ಡ್ರಾಪ್ ಡ್ರಾಪ್ ಆಗೋದು, ಹೂವಲ್ಲವ
ಓಕೆ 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 ಸಸಿ ನಾಟಿ ಮಾಡಿದ್ರಿಂದ ಗಿಡ ಸಾಯೋದ್ರಿಂದ ಹಿಡಿದು ಗಿಡ ಕೊಯ್ಯೋ ತನಕ ಸಿಕ್ಕಾಪಟ್ಟೆ ಸಮಸ್ಯೆ ಬರ್ತಾ ಇತ್ತು.
ಸಿಕ್ ಸಮಸ್ಯೆ ಬರೋದು ಗೊತ್ತಾಗ್ತಿರಲ್ಲ.
ಓಕೆ
ಒಂದು ಇಷ್ಟೇ ಇಷ್ಟೇ ಜಮೀನು ಮಾಡಿದ್ರು ಒಂದು ಒಂದು ರೌಂಡಿಗೆ ಇಪ್ಪತ್ತು ಕ್ರೇಟು, ಇಪ್ಪತ್ತೈದು, ಇಪ್ಪತ್ತು, ಮೂವತ್ತು ಕೊಯ್ಯೋದ್ರೆ ಸುಸ್ತು.
ಹಾಂ ಹಾಂ ಓಕೆ ಸುಸ್ತು.
ನಮ್ಮಪ್ಪ ಏನಂತ ಹೇಳೋದು, ಏ ಹುಳ್ಳಿಕಾಳು ರಾಗಿ ಜೋಳ ಬೆಳೆ ಅನ್ಕಣಲ್ಲಿ ಇವೆಲ್ಲ ಯಾಕೆ ಅನ್ನೋದು.
ಹಾಂ ಓಕೆ ಓಕೆ
ನಾನೇನು ಮಾಡ್ತಿದ್ದೆ, ಬೆಳಿಬೇಕಂತ ಕುತೂಹಲ, ನಿಡ್ಗಡ್ತಲ್ಲೇ ಔಷಧಿ ತರ್ತಿದ್ದೆ.
ಓಕೆ
ಕೆಲವು ಟೈಮ್ನಾಗೆ ಕಡೂರಲ್ಲಿ ತರ್ತಿದ್ದೆ ತರ್ತಿದ್ದೆ ಆ ಥರ ನಮಗೆ ಮಾಹಿತಿ ಕರೆಕ್ಟಾಗಿ ಹೇಳ್ಕೊಟ್ಟು ಆ ಟೈಮಿಗೆ ಕರೆಕ್ಟಾಗಿ ಯಾವ ಔಷಧಿ ಹೊಡಿಬೇಕು, ಅಂಗಮರಿಗೆ ಯಾವ್ದು ಹೊಡಿಬೇಕು, ಇವು ಕುಲ್ಟ್ರೋಗಕ್ಕೆ ಯಾವ್ದು ಹೊಡಿಬೇಕು, ಹಾಂ ಕಾಯಿ ಯಾವ ಯಾವ ಟೈಮ್ನಾಗ ಹೂ ನಿಲ್ಲಬೇಕು, ಸೈಜ್ ಬರಬೇಕಂತ ಆ ವಿಚಾರಗಳೇ ಹೇಳ್ಕೊಡ್ತಿರಲ್ಲ.
ಓಕೆ ಬೇರೆ ಕಡೆ ಎಲ್ಲ ಕಡೆನೂ ಸಿಂಪರಣೆ ಮಾಡ್ತಾ ಇದ್ರಿ. ಓಕೆ. ಇಂಥ ಟೈಮಿಗೆ ಇಂಥ ಪೋಷಕಾಂಶಗಳನ್ನೇ ಕೊಡಬೇಕು. ಓಕೆ ಓಕೆ
ಆವಾಗ ಒಬ್ಬರು ದಾಸಟಿ ಪರಮೇಶ ಅಂತ ಇದ್ದ.
ಓಕೆ ಬೇರೆ ನಿಮ್ಮ ಓಕೆ
ಅವನು ಪರಮೇಶ ಏನು ಮಾಡ್ದ, ಅಪ್ಪ ಹಿಂಗೆ ಹಿಂಗೆ ಔಷಧಿ ತಂದು ಹೊಡಿತಿದ್ದೀವಿ ಎಲ್ಲ ತಲುವೆ, ಅದು ಚೇಂಜ್ ಆಗಲ್ಲ ಕಣಪ್ಪ ಅಂದ.
ಓಕೆ
ಅವಾಗ ನ ನಿಮ್ಮ ಹೆಸರು Nataraju ಅಂತ ಹೇಳ್ಕೊಟ್ಟ.
Nataraj agri clinic. Okay ಓಕೆ
ಆ ರೋಡ್ ಸೈಡಲ್ಲಿ ಐತೆ ನೋಡೋಣ ಅಂದ.
ಓಕೆ
ಒಂದು ಎರಡು ಸರಿ ತಂದು ಹೊಡೆದು.
okay
ಅವ್ರ ಮೇಲೆ ಏನು ನಾನು ಬೆಂಬಲವಾಗಿ ಮಾತಾಡ್ತಾ ಇಲ್ಲ, ಆದರೆ ಬೆಳೆ ನನಗೆ ಕ್ಲೀನಾಗಿ ಬಂತು.
okay
ಔಷಧಿ ಹೊಡೊಡ್ದಂಗೆ ಅಂಗಮಾರಿ ಎಲೆಗೆ ಹೊಡೆದತ್ತು.
okay okay ಓಕೆ ಓಕೆ okay okay control ಆಯಿತು.
ಏನು ಸಹ ಅಲಿಗೆ ಎಲೆಗೆ ಹೊಡೆದತ್ತಲ್ಲ, ಆ ಎಲೆ ಕಂಟ್ರೋಲ್ ಆಗ್ಬಿಡ್ತು. ಹಾಂ, ಅವಾಗ ನಮ್ಮ ಹುಡುಗಿಗೆ ಏನಂತ ಹೇಳಿದೆ, ಕಂಟ್ರೋಲ್ ಐತೆ, ಈಗ ನಾವು ಅವ್ರ ತಲೆ ಒಂದು ಸ್ವಲ್ಪ ಔಷಧಿ ಥರ ಸ್ವಲ್ಪ ದಿವಸ, ಆಮೇಲೆ ನಮಗೆ ಸರಿ ಆಗಲಿಲ್ಲ ಚೇಂಜ್ ಮಾಡೋಣ ಅಂದು.
ಹ್ಞೂ ಓಕೆ ಓಕೆ
ಆವಾಗ ಹೂವು ನಿಲ್ಲಕ್ಕೆ ಬಂತು.
ಓಕೆ
ಆಮೇಲೆ ಎಲೆಗಳೆಲ್ಲ ಚಿಗುರಾಕೆ ಚಿಗುರೆಲ್ಲ ಚಿಗುರು ಹೊಡೆಯಕ್ಕೆ ಬಂತು.
ಓಕೆ ಇಲ್ಲಿ ಇವ್- ಇವಾಗ ಇಲ್ಲಿಗೆ ಎಷ್ಟು ಕೊಯ್ಲು ಕೊಯ್ದೀರಿ?
ಈಗ ನಾನ್ನೂರ ಇಪ್ಪತ್ತು ಐದು ಐದು ಆರು ಆರು ಕೊಯ್ಲು ಕೊಯ್ದ್ದೀನಿ.
ಆರು ಕೊಯ್ಲು ಕೊಯ್ದೀರಿ. ಆರು ಕೊಯ್ಲಿಗೆ ಎಷ್ಟು ಬಾಕ್ಸ್ ಕೊಯ್ದೀರ?
ನಾನ್ನೂರ ಮೂವತ್ತು ನಲ್ವತ್ತು ಕೊಯ್ದ್ದೀನಿ. ನಾನ್ನೂರ ಮೂವತ್ತೇ ಕೊಯ್ದ್ರದು.
ನಾನ್ನೂರ ಮೂವತ್ತು ನಾನ್ನೂರ ಮೂವತ್ತು ಬಾಕ್ಸ್ ಕೊಯ್ದೀರಿ.
ಹಾಂ ಕೊಯ್ದ್ದೀನಿ. ಆದರೂ ಇನ್ನೂ ಬೆಳೆಯೋಣ.
ಓಕೆ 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 ಇನ್ನೂ ನಿಮಗೆ ಪೈರು ಚೆನ್ನಾಗಿದೆ ಸೆಟ್ಟಿಂಗು.
ಇಲ್ಲಿ ಕೆಳಗಡೆ ಖಾಲಿ ಐತೆ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಇನ್ನೂ ಹಾಂ ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಕಾಯಿ ಐತೆ ಇಲ್ಲಿ.
ಓಕೆ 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 ತುದಿಕಾಯಿ
ಈ ಎಲ್ಲದೂ ಹೋಗಲಿ, ಇದು ತುದಿ ಕಾಯಿ ಈ ಥರ ಬಂದೈತೆ ಅಂದ್ರೆ ನನಗೆ ಅದೇ ಖುಷಿ ಆಯಿತು.
ಖುಷಿಯಾಗಿದೆ.
ಹ್ಞೂ ಹಾಂ
ಸೊ ಇಲ್ಲಿ ನಾವು ನಾವು ನಾರ್ಮಲಿ ಎಲ್ಲ ಟೊಮೊಟೊ ಬ ಬೆಳೆಗಾರರಿಗೆ ಏನು ಹೇಳ್ತೀವಿ ಅಂದರೆ, ಸೊ ಒಂದು ಬೆಳೆ ಅಂತಂತ ಬಂತು ಅಂದರೆ ಬೆಳೆನಲ್ಲಿ ಬೆಳವಣಿಗೆಗೆ ತಕ್ಕಂತೆ ಮತ್ತು ವಾತಾವರಣದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಅನುಗುಣವಾಗಿ ನಾವು ಔಷಧಿ ಸಿಂಪಡಣೆ ರೈತರುಗಳಿಗೆ ನಾವು ಹೇಳ್ಕೊಟ್ಟು ಅಂತಂದರೆ, ಮಾಹಿತಿನ ಕೊಟ್ಟು ಅಂತಂದರೆ, ಸೊ ರೈತರಲ್ಲಿ ಬರ್ತಕ್ಕಂಥ ಬೆಳೆಗಳಲ್ಲಿ ಬರ್ತಕ್ಕಂಥ ನಷ್ಟನೂ ಕಮ್ಮಿ ಮಾಡ್ಬೋದು. ಎರಡನೇದೇನು ಅಂತಂದರೆ, ಇಲ್ಲ ನೋಡ್ತಾ ಇದ್ದೀವಿ, ಸೊ ಸುರೇಶ್ ಅಣ್ಣ ಅವ್ರು ಹೇಳಿದರು, ಸೊ ಮುಂಚೆ ಎಲ್ಲ ಇಷ್ಟೇ ಜಮೀನಿಗೆ ಬೆಳೀತಾ ಇದ್ರು, ಒಂದು ಕೊಯ್ಲಲ್ಲಿ ಮೂವತ್ತರಿಂದ ನಲವತ್ತು ಬಾಕ್ಸ್ ಮಾತ್ರ ನಾವು ಕೊಯ್ಯೋದಕ್ಕೆ ಸಾಧ್ಯ ಆಗ್ತಾ ಇದ್ದು. ಸೊ ನಮಗೆ ಸರಿಯಾದ ಮಾಹಿತಿ ಸಿಕ್ಕಿದ ಮೇಲೆ ಇವಾಗ ಇದೇ ಪ್ರದೇಶದಲ್ಲಿ ಒಂದು ಕೊಯ್ಲಿಗೆ ಎಷ್ಟು ಬಾಕ್ಸ್ ಕೊಯ್ತಾ ಇದ್ದೀರಿ ಸುರೇಶ್?
ಈಗ ನೂರ ಮೂವತ್ತು ಹಾಂ, ಒಂದು ಕೊಯ್ಲಿ ಕೊಯ್ತೀವಿ.
ನೂರ ಮೂವತ್ತು ಬಾಕ್ಸ್ ಒಂದು ಕೊಯ್ಲಿ ಕೊಯ್ತೀರಿ. ಓಕೆ, ಈಗ ಟೋಟಲ್ ಹಾಂ ಓಕೆ
ಈ ಸರಿ ಈ ಸರಿಯ ಐದು ದಿವ್ಸ ಐತೆ. ಐದು ದಿವ್ಸ ಅಂದ್ರೆ ನನಗೆ ನನಗೆ ತಿಳಿದಂಗೆ ಈಗ ಕೊಯ್ಯೋ ರೌಂಡಲ್ಲಿ ಒಂದು ನೂರ ಎಪ್ಪತ್ತು ಬಾಕ್ಸ್ ಕೊಯ್ತೀನಿ.
ಓಕೆ ಒಂದೇ ಕೊಯ್ಲಲ್ಲಿ ನೂರ ಎಪ್ಪತ್ತು ಬಾಕ್ಸು.
ಒಂದೇ ಕೊಯ್ಲಿ ನೂರ ಎಪ್ಪತ್ತು ಬಾಕ್ಸ್ ಆಗ್ತವೆ.
ಓಕೆ,
ಸಂಜೆ ಒಳಗೆ ನಾನು ಕ್ರಿಯೇಟ್ ಮಾಡ್ತೀನಿ ಅಂತ ಧೈರ್ಯ ಐತಿ.
ಧೈರ್ಯ ಇದೆ.
ಹಾಂ, ಯಾಕೆಂದರೆ ಇನ್ನೂ ಫಸ್ಟ್ ನೋಡು ಹಣ್ಣು, ಹಾಂ ಇಲ್ಲಿ ನೋಡು ಈ ಥರ.
ಓಕೆ ಓಕೆ, ಇನ್ನು ನಿಮಗೆ ಸಾಕಷ್ಟು ಇಳುವರಿ ಇದೆ.
ಹಾಂ ಐತೆ, ಹಾಂ ಇಳುವರಿ ಇದೆ, ಇನ್ನೂ ಇಳುವರಿ ಐತೆ.
Okay ಓಕೆ
ಅವಿ ಇದು ಮೇಘದೂತ. ಈಗ ಅಲ್ಲಿ ಟಮಟೆ ಮಾರ್ಕೆಟಿಗೆ ಐದು ಸಾವಿರ ಮಾರ್ಕೆಟಿಗೆ ಐದು ಸಾವಿರ ಚಿಲ್ಲರೆ ಬರ್ತವೆ.
ಓಕೆ ಓಕೆ
ಆದ್ರೆ ಅವ್ರು ಏನಂತ ಹೇಳ್ತಾರೆ, ಸುರೇಶ ನಿಂದು ಸಲ ಸಾಲದಿಂದ ನಿನ್ನವು ಓಪ್ಲೆಸ್ ಆಗೋವು ಟಮಟೆ, ಈ ಸರಿ ಸೈಜ್ ಬರ್ತೈತೆ, ನಾನ್ನೂರು ನಾನು ಎಲ್ಲರೂ ಮುನ್ನೂರೈವತ್ತು ಹೋದ್ರೆ ನೀನು ನಾನ್ನೂರ ನಲ್ವತ್ತು ನಾನ್ನೂರಂಗೆ ಹೊಡ್ತೈತಲ್ಲಪ್ಪ ಅಂತ ನನಗೆ ಟಮಟೆ ತಗೋಣ ಅಂತಾರು.
ಓಕೆ ಓಕೆ ಓಕೆ
ಅವರೆಲ್ಲ ಖುಷಿ ಪಟ್ಟು ಹೇಳ್ತಾರೆ ನನಗೆ ಬೆಳೆ ಚೆನ್ನಾಗಿ ಬಂತಲ್ಲ.
ವರ್ತಕರು ನಿಮಗೆ ಖುಷಿ ಪಡ್ತಾರೆ. ಓಕೆ ಓಕೆ
ಇನ್ನೊಂದು ಏನು ಗೊತ್ತಾ, ರೇಟಿಂದು ಆ ಭೂಮಿ ತಾಯಿ ಮೇಲರನಿ ಬಿಟ್ಟಿರೋದು, ಅದೇನು ಯಾರು ಏನು ಕಂಡಿಡಿಯೋಕಲ್ಲ.
ಓಕೆ ಖಂಡಿತ. Okay
ಆ ಭೂಮಿ ತಾಯಿ ಕೊಡ್ಬೇಕಂದ್ರೆ ಕೊಡ್ತಾಳೆ, ಸೂರ್ಯ ಭಗವಂತ ಕಷ್ಟಪಟ್ಟಿದ್ದೀನಿ ಅಂತ ಕೊಟ್ಟೆ ಕೊಡ್ತಾಳೆ.
okay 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 okay
ಆದರೆ ಬೆಳೆ ಚೆನ್ನಾಗಿ ಬಂತಲ್ಲ, ನನಗೆ ಈ ಬೆಳೆ ಕಲ್ತ್ಕೊಂಡಂಗೆ ಆಯ್ತು. ಯಾವ ಟೈಮಿಗೆ ಯಾವ ಔಷಧಿ ಹೊಡಿಬೇಕು, ಯಾವ ಕೆಲಸ ಮಾಡಬೇಕು, ಆಮೇಲೆ ಹೆಂಗೆ ಬೆಳೆದ್ರೆ ಯಾವ ಥರ ಆಗ್ತೈತೆ ನೋಡ್ರಿ. ಇನ್ನೂ ಹಣ್ಣು ನೋಡಿಲ್ಲಲ್ಲ, ಎಲ್ಲ ಥರ ಹಣ್ಣು.
ಓಕೆ ಓಕೆ ನಮ್ಮ ಈ ಕೊನೆಯದಾಗಿ ಈ ನಮ್ಮ ಓಕೆ ಬೆಳಿಲೇಬೇಕು.
ಹಾಂ, ಆಮೇಲೆ ಇನ್ನು ಟಮಟೆ ಬಿಡಬಾರ್ದು, ನೂರು ರೂಪಾಯಿ ನೂರು ರೂಪಾಯಿ ಬಾಕ್ಸ್ ಆದ್ರೂ ಬಿಡಬಾರ್ದು ಅನ್ನೋದು ಕುತೂಹಲ.
ಓಕೆ, ಕುತೂಹಲ.
ಹಾಂ
ಸೊ ಈಗ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ಈ ಟೊಮೊಟೊ ಬೆಳೆನಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಮ ಸಂಸಾರಕ್ಕೆ ಆರ್ಥಿಕವಾಗಿ ಲಾಭ ಆಗಿದೆಯಾ?
ಹಾಂ ಲಾಭ ಐತೆ, ಲಾಭ ಲಾಭ ಐತೆ ಅಂದ್ರೆ ಹೆಂಗೆ ಹೇಳ್ತೀವಿ ಅಂದ್ರೆ ನೋಡ್ರಿ, ಎಲ್ಲ ಬೆಳೆ ಒಂದೇ ಸರಿ ತಗೊಂಬಂದ್ರು ನಾನು ಭಾರಿ ಖುಷಿ ಆಯ್ತು.
ಲಾಭ ಆಗಿದೆ. Okay okay ಓಕೆ ಓಕೆ
ಈಗ ನಾನ್ನೂರು ಚಿಲ್ಲರ ಅಂದರೆ ಒಂದೊಂದುವರೆ ಲಕ್ಷ, ನಾನ್ನೂರು ರೂಪಾಯಿ ನಾನ್ನೂರ ನಲ್ವತ್ತರಂಗಂದ್ರೆ ಒಂದೂವರೆ ಲಕ್ಷ ಆಗಿ ಹೋಯ್ತೆ.
ಓಕೆ
ನಾನು ಮಾ ಖರ್ಚು ಮಾಡಿರೋದ್ರಿಂದ ಎಪ್ಪತ್ತು ಸಾವಿರ ಖರ್ಚು ಮಾಡಿದ್ದೀನಿ.
ಓಕೆ
ಒಂದು ಸರಿ ಕೊಯ್ದರೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ತನಕ ನನಗೆ ಆದಾಯ ಆಯ್ತು.
ಈ ಕಡಿಮೆ ರೇಟಲ್ಲೂ ಕೂಡ ನಿಮಗೆ ಲಾಭ ಆಗ್ತಾ ಇರ್ತಕ್ಕಂಥ ಇದೆ.
ಹಾಂ, ಅಷ್ಟು ಸಿಗ್ತೈತೆ, ಲಾಭ ಆಗ್ತಾಯ್ತು, ಲಾಭ ಆಗೈತೆ.
ಸೊ ಇನ್ನೂ ರೇಟ್ ಚೆನ್ನಾಗಿತ್ತು ಅಂತಂದಿದ್ರೆ ನಿಮಗೆ
ಹಾಂ, ರೇಟ್ ಚೆನ್ನಾಗಿದ್ದಂದರೆ ಇದ್ರಾಗೆ ಒಂದು ಎಂಟು ಲಕ್ಷ ರೂಪಾಯಿ ದುಡ್ಡು ಕಾಣಿಸ್ತಿದ್ದೆ.
ಎಂಟು ಲಕ್ಷ ರೂಪಾಯಿ ದುಡ್ಡು ಕಾಣಿಸ್ತಾ ಇದ್ರಿ.
ಆದರೆ ಬ್ಯಾ ದೇವರು ಕೊಡಲಿಲ್ಲ ರೇಟ, ಕೊಡ್ತಾನೆ.
ಓಕೆ ಓಕೆ
ಬೆಳೆಗಾರಗೀತಲ್ಲ ಬೆಳೆ ಬೆಳೆ ಅಂತಾನೆ ಯಾರೇ ಆಗಲಿ, ನಾನಾಗಲಿ, ರೈತ ಯಾರಿಗಾಗಲಿ, ಮುಂದೆ ಅವನಿಗೆ ದೇವ್ರು ಕೊಟ್ಟೆ ಕೊಡ್ತಾನೆ.
ಓಕೆ ಕೊಡ್ತೇನೆ.
ಹಾಂ
ಸೊ ಕೊನೆಯದಾಗಿ ನಮ್ಮ ನಟರಾಜ ಅಗ್ರಿ ಕ್ಲಿನಿಕ್ ಕಡೆಯಿಂದ ನಿಮಗೆ ಟೊಮೊಟೊ ಬೆಳೆನಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಸೊ ನಿಮಗೆ ಉಪಯೋಗ ಆಗಿದೆ ಮತ್ತು ವೈಜ್ಞಾನಿಕವಾಗಿ ನಿಮಗೆ ರಿಸಲ್ಟ್ ಬಂದಿದೆ.
ಹಾಂ ಹಾಂ ಉಪ ರಿಸಲ್ಟ್ ಐತೆ.
ಓಕೆ
ಅವರು ನನಗೆ ಖುಷಿ ಆಯ್ತು ನಿಮ್ಮ. ಈಗ ನೀನು ಜಮೀನಿಗೆ ಬರ್ತೀನಿ ಅಂದೆ, ಬೆಳೆ ಚೆನ್ನಾಗಿ ಬೆಳಿದವ ಇದ್ರೆ ಜಮೀನಿಗೆ ಬರ್ತೀನಿ ಅಂದ್ರೆ ಅಣ್ಣ ಯಾವ ಬೆಳೆ ಕೊಟ್ಟೆಣ್ಣ ಅಂತ ನಾನೇ ಒಂಥರ ನಾಲ್ಕು ಮಾತು ಮಾತಾಡ್ತಿದ್ದೆ.
ಓಕೆ ಬೇಡ ಅಂತಿದ್ರಿ. ಓಕೆ
ಆದರೆ ಚೆನ್ನಾಗಿ ಬೆಳೆ ಬಂದಿರೋದ್ರಿಂದ ಅಣ್ಣ ಬಾರಣ್ಣ ಜಮೀನಿಗೆ ಬಾ ನೋಡು, ನನಗೂ ಖುಷಿ ಆಯ್ತು ಇವತ್ತ ಅಂತಂದೆ.
okay okay okay
ಯಾಕಂದರೆ ಒಳ್ಳೆ ಒಳ್ಳೆ ಟೈಮಿಗೆ ಒಳ್ಳೊಳ್ಳೆ ಔಷಧಿ ಕೊಟ್ಟಿದೀಯ, ಆ ಟೈಮ್ನಾಗ ಎಂಥ ರೋಗಗಳಿದ್ರು ತಡೆಗಟ್ಟಿ ಈ ಟೈಮ್ ಆದ್ರೂ ಕೆಲವರವಲ್ಲವ ಒಣಗಿಬಿಡವು, ಒಂದೇ ಮೂರು ಬಿಡು ನಾಲ್ಕು ಬಿಡಿಗೆ ನಾ ಮೂರ್ ನಾಲ್ಕು ಬೀಡ್ ಕೊಯ್ದ್ಬಿಟ್ರೆ ಎಲೆ ಎಲ್ಲ ಒಣಗಿಬಿಡೋದು.
okay okay ಓಕೆ ಮುಂಚೆ ಎಲ್ಲ ನೀವು ಎಷ್ಟು ಬಿಡ್ ಕೊಯ್ತಿದ್ರಿ? ಓಕೆ ಓಕೆ ಇನ್ನೂ ಎಷ್ಟು ಕೊಯ್ಲು ಕೊಯ್ಬೋದು ಅನ್ನೋದು?
ಈಗ ನೋಡಿ ನಿನ್ನೂ ಹಸ್ರು ಆಯ್ತು ನನ್ನ ಎಲೆ. ನಿನ್ನೂ ನಾನು ನಾಲ್ಕು ಬೀಡ್ ಕೊಯ್ತೀನಿ, ನಾನು ನಾಲ್ಕು ಬೀಡ್ ಖಂಡಿತ ಕೊಯ್ತೀನಿ, ಪಕ್ಕ ಕೊಯ್ತೀನಿ.
ಇನ್ನೂ ನಾಲ್ಕು ಬಿಡ್ ಕೊಯ್ತೀರಿ, ಪಕ್ಕ ಕೊಯ್ತೀರಿ. ಸೊ ಕೊನೆಯದಾಗಿ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ ಕಡೆಯಿಂದ ನಿಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಉಪಯೋಗ ಆಗಿದೆ.
ಹ್ಞೂ
ಸೊ ಇನ್ನೂ ನಾಲ್ಕು ಜನಕ್ಕೆ ಇದು ಉಪಯೋಗ ಆಗುತ್ತೆ ಅಂತ ನಮ್ಮ ಮಾತನ್ನು ಹೇಳ್ತೀರಿ.
ಹೌದು. ಹಾಂ ಅಣ್ಣ ನಟರಾಜರು, ನೀವು ನಮಗೆ ಬಿಟ್ಟು ತುಂಬ ಸಂತೋಷ ಆಯಿತು.
ಓಕೆ ಓಕೆ
ಯಾಕಂದರೆ ಇದೇ ಥರ ನಮ್ಮಂಥ ರೈತರುಗಳಿಗೆಲ್ಲ ಉಪಕಾರ ಮಾಡಿ.
ಓಕೆ ಒಳ್ಳೇದಾಗಲಿ.
ಹಾಂ ಹೇಳ್ತೀನಿ ಕೇಳ್ರಿ, ಈಗ ದು ಔಷಧಿ ತಗೊಳೋರು ತಗೊಂತಿರ್ತೀವಿ, ಆದರೆ ಖುಷಿಯಿಂದ ಅವ್ರು ಎಲ್ಲರೂ ಖುಷಿಯಿಂದ ಅಲ್ವೇ ರೈತರು ರೈತರು ಎಲ್ಲರೂ ಖುಷಿಯಿಂದ ತಗೊಂಡೋದು ಈ ಥರ ಸಂತೋಷ ಪಟ್ಟಾಗ ನನಗೇನು ರೇಟ್ ಅಪಾರ ಸಿಕ್ಕಿತೆ ಅಂತ ಸಂತೋಷ ಪಡ್ತಾ ಇಲ್ಲ, ಬೆಳೆ ಚೆನ್ನಾಗಿ ಬೆಳೆದಿದ್ದೀವಿ, ಚೆನ್ನಾಗಿ ಬಂದಿತ್ತೆ ಅಂತ ಸಂತೋಷ ಪಡ್ತೀನಿ.
Thank you. Okay okay ಮಾಹಿತಿ ಕೊಡಬೇಕು. ಓಕೆ, ನಾವು ಮಾಡಿದ್ದಕ್ಕೆ ಓಕೆ ಸಂತೋಷ ಪಡಿ.
ತುಂಬ Thanks ಅಣ್ಣ. ಅಣ್ಣ ತುಂಬ thanks.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಇದು ಹೆಂಗೆ ಪಿಕ್ ಮಾಡೋಣ?
ನಿಂತ್ಕೊಂಬರ ನೀನು.